ತಗೊಂಡಿದ್ದು ಎಲ್ಲ ಒಂದೊಂಥರ ಡಿಸೈನ್ ಐತೆ. ನಾನು ಆಲ್ರೆಡಿ ಹೇಳಿದೆ ಅಲ್ವಾ, ಇದು ಸ್ವಲ್ಪ ಸ್ವಲ್ಪ ಬೇಕು ಅಂದರೆ ಎಷ್ಟು ಬೇಕಷ್ಟು ನಾವು ಹಾಕೋ. ಎಷ್ಟು ಚೆನ್ನಾಗಿದೆ ಅಲ್ವಾ, ಕ್ವಾಲಿಟಿ ಅಂತೂ ನನಗೆ ತುಂಬಾನೇ ಇಷ್ಟ. ಇದು ನಾನು ಮಡಿಕೆ ಬೌಲ್ ಒಂದು ತಗೋಬೇಕು, ಜಸ್ಟ್ ಇದೊಂದು ಇರಲಿ ಅಂತ ತಗೋ. Hi everyone, welcome back to my channel. Friends, ನಿಮಗೆ ಗೊತ್ತಿರ್ಬೋದು ಎಲ್ಲ ಹೆಣ್ಮಕ್ಳುಗಳು ಸಾಮಾನ್ಯವಾಗಿ ಅಡುಗೆ ಮನೇಲೆ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡೋದು. ಹಾಗಾಗಿ ಅವರು ಅಡುಗೆ ಮನೆನ ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತ ಇಷ್ಟಪಡ್ತಾರೆ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರ್ಬೋದು ಬಾಡಿಗೆ ಮನೆಗಳಲ್ಲಿ ಎಲ್ಲ ಅಡುಗೆ ಮನೆಯೂ ನಾನ್ ಮಾಡ್ಯುಲರ್ ಕಿಚನ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಕಿಚನ್ನ ಅವ್ರದ್ದೇ ಆದ ರೀತಿಯಲ್ಲಿ ಇಟ್ಕೋಬೇಕು ಅಂತ ಅನ್ಕೋತಾ ಇರ್ತಾರೆ. ಸೊ ನಾನು ಕೂಡ ಅಷ್ಟೇ, ನನ್ನ ಅಡುಗೆ ಮನೆ ಬಂದು ನಾನ್ ಮಾಡ್ಯುಲರ್ ಕಿಚನ್ ಆಗಿರೋದ್ರಿಂದ ಸ್ವಲ್ಪ ಡೆಕೋರ್ ಮಾಡೋಣ, ಯಾಕಂದ್ರೆ ನನಗೆ ಅಡುಗೆ ಮನೆ ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತ ತುಂಬಾನೇ ಆಸೆ. ಹಾಗಾಗಿ ನಾನು ಸ್ವಲ್ಪ ಐಟಮ್ಸ್ನ ಆರ್ಡರ್ ಮಾಡಿ ತರಿಸಿದ್ದೀನಿ. ಇದೆಲ್ಲ ಆಲ್ಮೋಸ್ಟ್ ಆನ್ಲೈನಲ್ಲಿ ಬುಕ್ ಮಾಡಿಸಿರುವಂಥದ್ದು, ತುಂಬ ಕಡಿಮೆ ಬೆಲೆಗೆ. ನೀವು ಸುಮ್ಮನೆ ಅಡುಗೆ ಮನೆನ ಡೆಕೋರ್ ಮಾಡಬೇಕು ಅಂತ ಒಂದು ಬೆಲೆಗೆ ಹೋಗಿ ಇದೆಲ್ಲ ತಂದ್ಬಿಡ್ತೀರಾ ದುಡ್ಡು ಕೊಟ್ಟು. ಆ ಥರ ಮಾಡಬಾರ್ದು. ಕಡಿಮೆ ಬೆಲೆಗೆ ಎಲ್ಲಿ ಆಫರ್ ಇರುತ್ತೆ, ತುಂಬ ಕ್ವಾಲಿಟಿ ಇರುವಂಥ ಐಟಮ್ಸ್ನ ತರಿಸಿದ್ರೆ ನಮಗೂ ಕೂಡ ದುಡ್ಡನ್ನ ಸೇವ್ ಮಾಡಿದಷ್ಟು ನೆಮ್ಮದಿಯಾಗುತ್ತೆ, ಮತ್ತು ಐಟಮ್ಸ್ನ ಮನೆಗೆ ತರಿಸಿದಷ್ಟು ಖುಷಿ ಆಗುತ್ತಲ್ವ. ಸೊ ಹಾಗಾಗಿ ನಾನು ಈ ಎಲ್ಲ ಐಟಮ್ಸ್ನು ಕೂಡ ನಾನು ತುಂಬ ಕಡಿಮೆ ಬೆಲೆಗೆ ತಂದಿರುವಂಥದ್ದು. ಹಾಗಾಗಿ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ, ಯಾಕಂದರೆ ಇದು ನಿಮಗೆ ಉಪಯೋಗ ಆಗ್ಬೋದು, ಕಡಿಮೆ ಬೆಲೆಗೆ ತಗೋಬೋದು, ನೀವು ಕೂಡ ನಿಮ್ಮ ಕಿಚನ್ನ ತುಂಬ ಡೆಕೋರೇಟಿವ್ ಆಗಿ ಇಟ್ಕೋಬೋದು ಅನ್ನೋ ದೃಷ್ಟಿಯಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈಗ ಫಸ್ಟಿಂದ ನಾನು ನನ್ನ ಅಡುಗೆ ಮನೆಗೆ ಏನೇನು ಐಟಮ್ಸ್ನ ತರಿಸಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಸೊ ಇದಂತೂ ನನಗೆ ತುಂಬಾ, ಯಾಕಂದರೆ ಯೂಸ್ ಆಗುತ್ತೆ ಎಲ್ಲ ಮನೆ ಕಿಚನ್ಗೂ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಗೋಡೆಗೆ ಮೊಳೆ ಹೊಡಿತೀವಿ. ಒಂದೊಂದ್ಸರಿ ಬಾಡಿಗೆ ಮನೆಯಲ್ಲಿ ಓನರ್ ಹೇಳ್ತಾ ಇರ್ತಾರೆ ಮೊಳೆ ಹೊಡಿಬೇಡಿ ಅಂತ ಹೇಳ್ತಾರೆ. ಸೊ ಈ ಥರ ಸ್ಟಿಕ್ ಇರುವಂಥದ್ದು ತಂದರೆ ನೋಡಿ, ಈ ರೀತಿ ತಿರುಪನ್ನ ಓಪನ್ ಮಾಡಿ ಇಲ್ಲಿಗೆ ಏನಾದರೂ ಹ್ಯಾಂಗ್ ಮಾಡ್ಕೋಬೋದು, ಡೆಕೋರೇಟಿವ್ ಐಟಮ್ಸ್ ಏನಾದರೂ ಹ್ಯಾಂಗ್ ಮಾಡ್ಕೋಬೋದು. ಒಂದಷ್ಟು ಇದು ಸಿಕ್ಸ್ ಬಂದಿದೆ ಮತ್ತು ಇದು ಸಿಕ್ಸ್ ಬಂದಿದೆ. ಇದರಿಂದ ಜಸ್ಟ್ ಒನ್ ತರ್ಟಿ ರುಪೀಸ್ ಅಷ್ಟೇ ನಾನು ಕೊಟ್ಟಿರುವಂಥದ್ದು. ತುಂಬಾ ಯೂಸ್ ಆಗುತ್ತೆ. ನಾವು ಬ್ಯಾಂಗಲ್ ಸ್ಟೋರ್ ಹೋದಾಗ ಈ ಥರ ಹ್ಯಾಂಗಿಂಗ್ ಬರುತ್ತೆ, ಅದು ಒಂದಕ್ಕೇ ಟ್ವೆಂಟಿ ರುಪೀಸ್ ಹೇಳ್ತಾರೆ. ನೀವು ತೊಗೊಂಡಿರ್ಬೋದು, ನಾನು ತೊಗೊಂಡಿದ್ದೀನಿ. ಇದು ನನಗೆ ವರ್ತ್ ಅನ್ನಿಸ್ತು. ಸೊ ತುಂಬಾ ಖುಷಿ ಆಯಿತು. ನೆಕ್ಸ್ಟು ಸೆಕೆಂಡ್ ಐಟಮ್ ನೋಡಿ, ಇದಂತೂ ತಗೊಳ್ಳ ಬೇಡವಾ ತಗೊಳ್ಳ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೆ, ಬಟ್ ಫೈನಲ್ ಅಂತೂ ಡಿಸೈಡ್ ಮಾಡಿ ತಗೊಂಡೇ ಬಿಟ್ಟೆ. ಒಂದು ಸೈಡ್ ಗೋಡೆಗೆ ಈ ರೀತಿ ಏನಾದರೂ ಡೆಕೋರೇಟಿವ್ ಆಗಿ ಇಟ್ಟರೆ ಮ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಿಚನ್ ಅಂತೇಳಿ ನಾನು ತರಿಸಿದೆ. ತುಂಬ ಸಿಂಪಲು, ಈ ಥರ ಪ್ಲೇಟ್ ಬರುತ್ತೆ. ಟೋಟಲು ನಾಲ್ಕು ಎಂಟು ಪ್ಲೇಟ್ ಬಂದಿದೆ. ಸೊ ಇಲ್ಲಿ ಹೋಲ್ ಇದೆ ನೋಡಿ, ಇಲ್ಲಿಗೆ ತೋರಿಸ್ತೀನಿ, ಜಸ್ಟ್ ಸ್ವಲ್ಪ ಹಾಕಿ ಈ ರೀತಿ ಬರುತ್ತೆ. ಮತ್ತು ಇಲ್ಲಿ ಹೋಲ್ ಕೊಟ್ಟಿದ್ದಾರೆ. ನಾನು ಸ್ಟಿಕ್ ಹೇಳಿದ್ನಲ್ಲ, ಈ ಸ್ಟಿಕ್ನ ಗೋಡೆಗೆ ಅಂಟಿಸ್ಬಿಟ್ಟು ಇದನ್ನು ಹ್ಯಾಂಗ್ ಮಾಡೋದಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಕುಂದ ಏನಾದರೂ ಏನಾದರೂ ಡಿಸೈನ್ ಆಗಿ ಗಣ ಗಣಪತಿ ವಿಗ್ರಹ ಏನಾದರೂ ಇಡ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ ಇಷ್ಟು ಐಟಮ್ಸ್ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನೋಡಿ. ಇದನ್ನು ನಾವೇ ಫಿಕ್ಸ್ ಮಾಡ್ಕೋಬೇಕು. ಇಷ್ಟು ಐಟಮ್ಸ್, ಸಾರಿ ಟೆನ್ ಐಟಮ್ಸ್ ಬಂದಿರುವಂಥದ್ದು. ಇದು ಬಂದು ಜಸ್ಟು ಟೂ ಟೆನ್ ಅಷ್ಟೇ ನಾನು ಕೊಟ್ಟಿರೋದು. ಟೂ ಟೆನ್ನು ಅಲ್ಲ, ಒನ್ ಸಮಥಿಂಗ್ ಅಲ್ವಾ ಕೊಟ್ಟಿರೋದು, ಒನ್ ಸಮಥಿಂಗ್ ಅಷ್ಟೇ. ಯಾಕಂದರೆ ನಾನು ತುಂಬ ನೋಡಿದೆ ಇದನ್ನು, ತುಂಬ ಯೂಸ್ ಆಗುತ್ತೆ. ಮತ್ತು ನಾನು ತುಂಬ ನೋಡಿದಾಗ ತ್ರೀ ಹಂಡ್ರೆಡ್ ಸಮಥಿಂಗು ಆ ಥರ ಎಲ್ಲ ಇತ್ತು. ಸೊ ನಾನು ವೆಯ್ಟ್ ಮಾಡಿ ಮತ್ತೆ ನಾನು ಕ್ಯಾಮ್ರಾ ತೆಗೆದು ಇದನ್ನು ಫೋಟೋ ತೆಗೆದು ಅಲ್ಲಿಗೆ ಹಾಕಿದಾಗ ನನಗೆ ಈ ರೀತಿ ಕಡಿಮೆ ಬೆಲೆಗೆ ತೋರಿಸ್ತು. ಅದನ್ನು ನಾನು ಪರ್ಚೇಸ್ ಮಾಡಿದೆ. ಅದನ್ನು ಯಾವ ರೀತಿ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಂತ. ಸೊ ಎರಡು ಐಟಮ್ ಆಯಿತು. ಸೊ ಇದಕ್ಕೆ ನಾನು ಕೆಲವೊಂದು ತರಿಸಿದ್ದೀನಿ ನೋಡಿ ಆಲ್ರೆಡಿ. ಯಾಕಂದರೆ ನಾನು ಬಂದ ತಕ್ಷಣವೇ ಓಪನ್ ಮಾಡಿದ್ದೀನಿ. ಯಾವ ದೃಷ್ಟಿಯಿಂದ ಅಂದರೆ ಕೆಲವೊಂದು ಐಟಮ್ಸು ತುಂಬ ಚೆನ್ನಾಗಿ ಬರಲ್ಲ, ಅದನ್ನು ನಾವು ಬಂದ ದಿನವೇ ಪ್ಯಾಕ್ ಓಪನ್ ಮಾಡಿ ಐಟಮ್ಸ್ ಹೇಗಿದೆ, ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ನಾನು ನೋಡಿದ್ರೆ ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಮಾಡ್ಬೋದಲ್ವ. ಹಾಗಾಗಿ ನಾನು ಬಂದ ತಕ್ಷಣವೇ ಓಪನ್ ಮಾಡಿದ್ದೀನಿ. ಇವೆಲ್ಲನೂ ಫಿಫ್ಟೀನ್ ಡೇಸಿಂದ ಬುಕ್ ಮಾಡಿಸಿ ತರಿಸಿರುವಂಥದ್ದು. ಸೊ ನೋಡಿ, ಇದು ಪುಟ್ ಪುಟಾಣಿ ಕುಂದಗಳು, ಚಿಕ್ಕದೇ ಆಗಿರ್ಬೋದು, ತುಂಬ ಕಡಿಮೆ ಬೆಲೆ, ಜಸ್ಟ್ ಒನ್ ಸೆವೆಂಟಿ ರುಪೀಸು. ತುಂಬಾ ಕ್ವಾಲಿಟಿ. ಒನ್ ಸೆವೆಂಟಿ ರುಪೀಸ್ಗೆ ಏಯ್ಟ್ ಕುಂದಾಸ್ನ ಯಾರು ಕೊಡ್ತಾರೆ ಹೇಳಿ. ಸೊ ಇದು ಅಷ್ಟೇ, ನಾನು ತುಂಬ ಆಫರ್ ಇದ್ದಾಗಲೇ ತಗೊಂಡಿದ್ದು. ಎಲ್ಲ ಒಂದೊಂದು ಥರ ಡಿಸೈನ್ ಐತೆ. ನಾನು ಆಲ್ರೆಡಿ ಹೇಳಿದೆ ಅಲ್ವಾ, ಇದು ತುಂಬ ಯೂಸ್ ಆಗುತ್ತೆ ಇದಕ್ಕೆ ಅಂತ. ಯಾವ ರೀತಿ ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದನ್ನು ನೀಟಾಗಿ ನೀವು ಫಿಕ್ಸ್ ಮಾಡ್ಕೋಬೇಕು. ಫಸ್ಟು ಫಿಕ್ಸ್ ಮಾಡಿಕೊಂಡು ಇದನ್ನು ಗೋಡೆಗೆ ಹ್ಯಾಂಗ್ ಮಾಡ್ಕೋತೀವಿ. ಗೋಡೆಗೆ ಹ್ಯಾಂಗ್ ಮಾಡಿ ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ನೋಡಿ, ಈ ರೀತಿ ಕಾಣಿಸುತ್ತೆ. ಗೋಡೆಗೆ ಅಪೋಸಿಟ್, ಕಿಚನ್ ಅಪೋಸಿಟ್ ಗೋಡೆ ಇರುತ್ತಲ್ಲ, ಅದಕ್ಕೆ ನೀವು ಈ ರೀತಿ ಸ್ಟಿಕ್ ಮಾಡೋದ್ರಿಂದ ನಾವು ಅಡುಗೆ ಮಾಡ್ತಾಯಿದ್ರು ಒಂಥರ ಖುಷಿ ಆಗುತ್ತೆ, ಕಿಚನ್ ಡೆಕೋರೇಟಿವ್ ಆಗಿದ್ರೆ ಅಲ್ವಾ. ಅದಕ್ಕೋಸ್ಕರ ನನಗೆ ತುಂಬಾ ಇಷ್ಟ ಆಯಿತು. ಇದು ಒನ್ ಸಮಥಿಂಗ್, ಇದು ಸಮ್ ಒನ್ ಸಮಥಿಂಗಲ್ಲಿ ತರಿಸಿದ್ದು ನಾನು. ಸೊ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇಷ್ಟು ದುಡ್ಡನ್ನ ಕೊಟ್ಟು ತರಿಸ್ಬೋದು ನೀವು, ಕಡಿಮೆ ಬೆಲೆಗೆ ಸಿಗುವಂಥದ್ದು. ನೋಡಿ, ಏಯ್ಟ್ ಕುಂದಸ್ ಇದೆ. ಸೊ ಎಲ್ಲ ಒಂದೊಂದು ಥರ ಡಿಸೈನು. ಇಲ್ಲಿ ಲೀವ್ಸ್ ಎಲ್ಲ ಮಾಡಿದಾರಲ್ಲ ಪ್ಲಾಸ್ಟಿಕ್ಕಲ್ಲಿ, ಅದೆಲ್ಲ ಒಂದೊಂದು ಥರ ಡಿಸೈನ್ ಐತೆ. ಸೊ ತುಂಬಾ ಚೆನ್ನಾಗೈತೆ ನೋಡಿ. ನನಗಿದೆಲ್ಲ ವರ್ತ್ ಅನ್ನಿಸ್ತು. ಎಷ್ಟು ಮೂರು ಐಟಮ್ ಆಯ್ತು.
ಅಯ್ಯೋ, ಏನೋ ಬೀಳ್ತೈತೆ.
ಇವಾಗ ನಾಲ್ಕನೇ ತೋರಿಸ್ತೀನಿ. ಇದಂತೂ ವೆರಿ ವೆರಿ ಇಂಪಾರ್ಟೆಂಟು. ಇದನ್ನು ನಾಲ್ಕು ಸೆಟ್ ತರಿಸ್ಕೊಂಡಿದ್ದೀನಿ. ಈಗ ನಾವು ಏನಾದರೂ ಒಂದು ಗರಂ ಮಸಾಲ ಪೌಡರ್ಗಳು, ಉಪ್ಪಿನ ಡಬ್ಬ ಎಲ್ಲನೂ ಇಡೋಕ್ಕೆ ಅಂತ ಏನಾದರೂ ಒಂದು ಸ್ಟೋರೇಜ್ದು ಪಕ್ಕಕ್ಕೆ, ಸ್ಟವ್ ಪಕ್ಕದಲ್ಲೇ ಸಿಗಬೇಕು, ಆ ಥರ ಐಟಮ್ಸ್ನ ಏನಾದರೂ ಇಡಬೇಕು ಅಂದರೆ ಈ ಥರ ಮೂಲೆ ಇರುತ್ತೆ ನೋಡಿ, ಗೋಡೆ ಮೂಲೆ. ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಈ ರೀತಿ ಈ ರೀತಿ ಹಾಕೋಬೋದು, ಏನಾದರೂ ಇಡ್ಬೋದು. ಕ್ವಾಲಿಟಿ ಅಂತೂ ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಜಸ್ಟು ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಅಷ್ಟೇ ಎರಡರಿಂದ. ನಾವು ಹೊರಗಡೆ ಪರ್ಚೇಸ್ ಮಾಡೋಕೆ ಹೋಗ್ತೀವಿ ಅಂತಂದರೆ ಇನ್ನೂ ಜಾಸ್ತಿನೇ ಹೇಳ್ತಾರೆ. ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೆಲ್ಲ ಹೇಳಿ ನಮ್ಮ ಹತ್ರ ಈ ಮಿನಿಮಮ್ ಅಂದರೆ ನನ್ನ ಪ್ರಕಾರ ಒನ್ ಫಿಫ್ಟಿ ಇಸ್ಕೋತಾರೆ, ಒಂದಕ್ಕೆ ತ್ರೀ ಹಂಡ್ರೆಡ್ ಕೊಡಬೇಕು. ಇದರಿಂದ ನಾವು ಫಿಫ್ಟಿ ರುಪೀಸ್ನ ಸೇವ್ ಮಾಡ್ಬೋದು. ಇದಕ್ಕೂ ಕೂಡ ತುಂಬ ಚೆನ್ನಾಗಿ ಸ್ಟಿಕ್ಕಿಂಗ್ದು ಕೊಟ್ಟಿದ್ದಾರೆ, ಮತ್ತು ಹೋಲ್ಸ್ ಮಾಡೋಕ್ಕೆ ಮೊಳೆಗಳನ್ನು ಕೊಟ್ಟಿದ್ದಾರೆ. ವರ್ತಲ್ವಾ ಈ ರೀತಿ ಇದ್ರೆ. ನಾನು ಇದನ್ನು ನಾಲ್ಕು ತರಿಸಿದ್ದೀನಿ, ಯಾಕಂದರೆ ಈ ಸಿಂಕ್ ಹತ್ರ ಸೋಪೆಲ್ಲ ಇಡೋದಿಕ್ಕೆ ಬೇಕು. ಎಷ್ಟು ಚೆನ್ನಾಗಿದೆ ಅಲ್ವಾ? ಕ್ವಾಲಿಟಿ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಇದರಲ್ಲಿ ನೀವು ಗರಂ ಮಸಾಲ ಪೌಡರ್ಗಳು, ಉಪ್ಪಿನ ಡಬ್ಬ, ಉಪ್ಪಿನಕಾಯಿ ಡಬ್ಬಗಳೆಲ್ಲನೂ ಇಲ್ಲಿ ನೀವು ಇಟ್ಕೋಬೋದು. ಮತ್ತು ಟವಲ್ಸ್ಗಳನ್ನ ಹ್ಯಾಂಗ್ ಮಾಡ್ಕೋಬೋದು. ಸೊ ಇದಂತೂ ನನಗೆ ತುಂಬಾ ಖುಷಿ ಆಯಿತು. ಎಷ್ಟು ಟೋಟಲ್ ಫೋರ್ ಐಟಮ್ ಆಯ್ತಲ್ವಾ? ನೆಕ್ಸ್ಟು ನೆಕ್ಸ್ಟು ಇದು ನಾನು ಹೊರಗಡೆ ತೊಗೊಂಡಿದ್ದು. ನಾನು ಸ್ಕೂಲಿಂದ ಬರಬೇಕಾದ್ರೆ ಮಾರ್ತಾಯಿದ್ರು. ಇದು ಮಡಿಕೆಯಲ್ಲಿ ಮಾಡಿರೋದು, ಮಣ್ಣಲ್ಲಿ ಮಾಡಿರುವಂಥದ್ದು. ಸೊ ತುಂಬಾ ಚೆನ್ನಾಗಿದೆ. ನನ್ನ ತಂಗಿ ಪರ್ಚೇಸ್ ಮಾಡಿದ್ಲು. ಅವಳು ಹೇಳ್ತಾನೆ ಇದ್ಲು, ಈ ಥರ ಸಿಕ್ಕಿದ್ರೆ ತಗೋ, ನೀನು ಅಲ್ಲಿಂದ ತರೋ ಅಷ್ಟರಲ್ಲಿ ಒಡೆದೋಗುತ್ತೆ ಅಂತ ನಾನು ಪರ್ಚೇಸ್ ಮಾಡಿಲ್ಲ ಅಂತ ಹೇಳಿದ್ರು. ಜಸ್ಟ್ ಫಿಫ್ಟಿ ರುಪೀಸ್ ಅಷ್ಟೇ. ನೋಡಿ ಎಷ್ಟು ಬೀಳ್ದಿರೋ ರೀತಿ ಯಾವ ರೀತಿ ಮಾಡಿದ್ದಾರೆ, ಇಟ್ಕೊಳ್ಳೋದಕ್ಕೆ ಸುಡಬಾರ್ದು ಅಂತೇಳಿ. ಇದರಲ್ಲಿ ಚಪಾತಿ, ಒಬ್ಬಟ್ಟು ಎಲ್ಲ ತುಂಬ ಚೆನ್ನಾಗಿ ಮಾಡ್ಬೋದು. ನೀಟಾಗಿ ಯೂಸ್ ಮಾಡ್ತೀನಿ ಅಂದರೆ ರೊಟ್ಟಿನೂ ಕೂಡ ಹಾಕ್ಬೋದು. ಒಂದ್ಸರಿ ಇದನ್ನು ಮಾಡಬೇಕಾದ್ರೆ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನನಗಂತೂ ಫೈನಲಿ ಇದಂತೂ ತುಂಬಾ ಇಷ್ಟ ಆಯಿತು. ಫಿಫ್ಟಿ ರುಪೀಸ್ ಬರ್ತಲ್ವಾ, ಸೊ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಇದು ಓಪನ್ ಮಾಡ್ತೀನಿ. ಇದು ನಿನ್ನೆ ಬಂದಿರುವಂಥದ್ದು. ಸೊ ಇದನ್ನು ತುಂಬ ದಿನದಿಂದ ತಗೋಬೇಕು ಅಂತ ಅನ್ಕೋತಾನೆ ಇದ್ದೆ, ಫೈನಲಿ ಈಗ ತಗೊಂಡೆ. ಇದು ಎಷ್ಟು ಚೆನ್ನಾಗಿ ಯೂಸ್ ಆಗುತ್ತೆ ಅಂದರೆ, ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕೂಡ ಗ್ರಾನೈಟ್ ಕಲ್ಲು ಇರಲ್ಲ, ಎಷ್ಟು ಕಲ್ಲಿರುತ್ತೆ, ಅದ್ರ ಮೇಲೆ ಬಣ್ಣ ಹಾಕಿರ್ತಾರೆ, ನೀರು ಹಾಕ್ದಂಗೆಲ್ಲ ಬಣ್ಣ ಹೊರಟೋಗುತ್ತೆ. ಸೇಮ್ ನಮ್ಮನೆ ಸೆಲ್ಫು ಕೂಡ ಅದೇ ರೀತಿ ಇರೋದು. ಈ ರೀತಿ ಪಾತ್ರೆ ಒಸಿನ ಯೂಸ್ ಮಾಡೋದ್ರಿಂದ ನೀರೆಲ್ಲ ಸಿಂಕ್ ಹತ್ರ ಇಟ್ಬಿಟ್ರೆ ಸಾಕು, ನೀರು ಕೆಳಗಡೆ ಬರುತ್ತೆ. ಮತ್ತು ಸ್ಪೂನ್ಸು ಎಲ್ಲ ಇಡೋದಕ್ಕೆ ಒಂದು ಬೌಲ್ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ತಟ್ಟೆಗಳೆಲ್ಲ ಇಡ್ಬೋದು. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಇದು ಅಷ್ಟೇ, ನಾವು ಆನ್ಲೈನಲ್ಲೇ ನಾವು ಇದನ್ನು ಪರ್ಚೇಸ್ ಮಾಡೋಕ್ಕೆ ಹೋಗ್ತೀವಿ ಅಂತಂದರೆ three hundred rupees, two fifty. ಆದರೆ ಇದು ಎಷ್ಟು ಗೊತ್ತಾ, ಒನ್ ನೈಂಟಿ ರುಪೀಸ್ ಅಷ್ಟೇ. ಸೊ ತುಂಬಾ ಚೆನ್ನಾಗಿದೆ ಅಲ್ವಾ? ಈಗ ನಾವು ಹೊರಗಡೆ ಪರ್ಚೇಸ್ ಮಾಡೋಕ್ಕೆ ಹೋಗ್ತೀವಿ ಅಂದರೂ ಒನ್ ನೈಂಟಿ ರುಪೀಸ್ಗೆ ಯಾರೂ ಕೊಡಲ್ಲ. ನನಗಂತೂ ತುಂಬಾ ಖುಷಿ ಆಯಿತು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನೆಕ್ಸ್ಟು ನೋಡಿ, ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕೊಟ್ಟಿದ್ದಾರೆ. ಇಲ್ಲೂ ಒಂದು ಹ್ಯಾಂಗಿಂಗ್ ಹೋಲ್ಡರ್ ಕೊಟ್ಟಿದ್ದಾರೆ. ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ಗರಂ ಮಸಾಲ ಪೌಡರ್ಗಳೆಲ್ಲ ಇಟ್ಕೊಳ್ಳೋಕ್ಕೆ ಬ ಟೈಟ್ ಕಂಟೈನರ್ ತಗೋಬೇಕು ಅಂತ, ಅದನ್ನು ಕೂಡ ನಾನು ತರಿಸಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ, ಯಾಕೆಂದರೆ ಒಡೆದೋಗ್ಬಾರ್ದಲ್ವಾ. ಸೀಸ ಇದು ಬಂದು ಗ್ಲಾಸ್, ಪ್ಲಾಸ್ಟಿಕ್ ಅಲ್ಲ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಒಂದೊಂದಕ್ಕೆ ಗರಂ ಮಸಾಲ ಪೌಡರು, ಅಚ್ಕಾರದ ಪುಡಿ, ಜೀರಾ ಪೌಡರು. ನೋಡಿ, ಸ್ವಲ್ಪ ಸ್ವಲ್ಪ ಬೇಕು ಅಂದರೆ ಎಷ್ಟು ಬೇಕಷ್ಟನ್ನ ನಾವು ಹಾಕೋಬೋದು. ನೆಕ್ಸ್ಟು ಇಲ್ಲಿ ಜಾಸ್ತಿ ಬೇಕು ಅಂದರೂ ಕೂಡ ಹಾಕೋಬೋದು. ಸೊ ತುಂಬಾ ಚೆನ್ನಾಗಿದೆ ನೋಡಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಓಪನ್ ಮಾಡ್ತೀನಿ. ಸೊ ನೋಡಿ, ಇದು ನನಗೆ ಟೆನ್ ಐಟಮ್ಸ್ ಬಂದಿದೆ. ಟೆನ್ ಐಟಮ್ಸಿಂದ ನನಗೆ ಇನ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟೆ. ಕೊಡ್ಬೋದಲ್ವ ಇನ್ನೂರ ಎಪ್ಪತ್ತು ರೂಪಾಯಿನ? ಈಗ ನಾವು ಪ್ಲಾಸ್ಟಿಕ್ ಇದೊಂದು ತಗೋತೀವಿ ಅಂತ ಅಂದ್ರೂ ಒಂದಕ್ಕೆ ಟ್ವೆಂಟಿ ರುಪೀಸ್ ಹೇಳ್ತಾರೆ. ಇದು ಹೇಳಿ ಕೇಳಿ ಗ್ಲಾಸ್, ಒಂದು ಸೆ ಟೂ ಸೆವೆಂಟಿ ರುಪೀಸ್ಗೆ ಯಾರು ಕೊಡ್ತಾರೆ? ಟೆನ್ ನೋಡಿ ಕೆಳಗಡೆ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ತೋರಿಸಿದ್ದನ್ನು ಇನ್ನು ಇಲ್ಲೂ ಇಷ್ಟಿದೆ. ಸೊ ಎಲ್ಲ ತೆಗಿಯೋದು ಬೇಡ ಅಂತ ಹೇಳಿ ಅಷ್ಟೇ ನಾನು. ಇನ್ನೂ ಇಷ್ಟಿದೆ ನೋಡಿ. ಸೊ ಈಗ ಎತ್ತಿಟ್ಬಿಡ್ತೀನಿ, ಇರಲಿ. ನೆಕ್ಸ್ಟ್ ಇದು ನಾನು ಮಡಿಕೆ ಬೌಲ್ ಒಂದು ತೊಗೋಬೇಕು, ಜಸ್ಟ್ ಇದೊಂದು ಇರಲಿ ಅಂತ ತೊಗೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೀರು ಹಾಕಿ ಮೇಲ್ಗಡೆ ಸ್ಟೀಲ್ದೊಂದು ಪ್ಲೇಟ್ ಮುಚ್ಚೋದಷ್ಟೇ. ನೀರು ಹಾಕಿಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಈಗೆಲ್ಲ ಪ್ಲಾಸ್ಟಿಕ್ದು ಈ ಥರ ಜಗ್ಗಿಟ್ಕೋತೀವಲ್ವ, ಅದ್ರ ಬದಲು ಈ ಥರ ಗಾಜಿಂದು ನನಗೆ ಯಾಕೋ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಪರ್ಚೇಸ್ ಮಾಡಿದೆ. ಇದು ಹೊರಗಡೆ ತಂದಿರುವಂಥದ್ದು, ಜಸ್ಟ್ ಒಂದು ತ್ರೀ ಫಿಫ್ಟಿ ಕೊಟ್ಟಿದ್ದು ಇದಕ್ಕೆ. ಸೊ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಇದು ಇಟ್ಬಿಡೋಣ, ಗಾಜಲ್ವಾ, ಒಡೆದೋದ್ರೆ ಕಷ್ಟ, ಅದಕ್ಕೋಸ್ಕರ. ಇಲ್ಲ, ಇದು ಆಯಲ್ ಕಂಟೈನರ್ ತರಿಸಿರುವಂಥದ್ದು. ಇದು ತುಂಬಾ ಖುಷಿಯಾಗುತ್ತೆ. ನಾನು ಒಂದ್ಸರಿ ತರಿಸಿದ್ದೆ, ಒಂದು ಬಾಟಲ್ಗೆ ಒನ್ ಟೆನ್ ಕೊಟ್ಟಿದ್ದೆ. ಸೊ ಎರಡು ಬಾಟಲ್ ತರಿಸಿದ್ದೀನಿ. ಇದು ಸ್ಟೀಲ್ದೇ ಸಿಗುತ್ತೆ. ಬಟ್ ಏನಪ್ಪ ಅಂತಂದರೆ ನನ್ನ ಮಗ ಇದನ್ನಲ್ವ ಈ ಥರ ಎಣ್ಣೆ ಹಾಕ್ಬೇಕಾದ್ರೆ ಬೀಳಿಸ್ಬಿಡ್ತಾನೆ ಪಾಪ, ಚಿಕ್ಕ ಮಕ್ಕಳು, ನಾವು ಅವ್ರನ್ನ ಬ್ಲೇಮ್ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಈ ಸರಿ ಪ್ಲಾಸ್ಟಿಕ್ಕೇ ತರ್ಸೋಣ ಅಂದ್ಕೊಂಡು ತರಿಸಿದ್ದೀನಿ. ಸೊ ಎಷ್ಟು ಗೊತ್ತಾ, ಎರಡರಿಂದ just one forty one rupees ಅಷ್ಟೇ. ಚೆನ್ನಾಗಿದೆಯಲ್ವಾ ನೋಡಿ, ಹಾಕೋದಕ್ಕೆಲ್ಲ ವರ್ತ್ ಇದು. ಈ ರೀತಿ ಕ್ಲೋಸ್ ಮಾಡಿ ಹಾಕೋಬೋದು, ಎಷ್ಟು ಬೇಕು ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕೋಬೋದು. ಸೊ ತುಂಬಾ ಖುಷಿಯಾಗುತ್ತೆ, ಚೆನ್ನಾಗಿರೋದು ಬಂದಿದೆ ಅದಕ್ಕೋಸ್ಕರ. ನೆಕ್ಸ್ಟ್ ಇನ್ನೊಂದು, ಇದು Kitchenge ಲೀವ್ಸ್ ತರಿಸಿದ್ದೀನಿ, ವಿಂಡೋಸ್ಗೆಲ್ಲ ಡೆಕೋರ್ ಮಾಡೋದಕ್ಕೆ. ಸೊ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಕೊಡ್ಬೋದು. ಒನ್ ಟೆನ್ ರುಪೀಸ್ ತರಿಸಿದ್ದನ್ನು ಆರಾಮ್ಸೆ ಕೊಡ್ಬೋದು. ಇದನ್ನು ನೀವು ಇಲ್ಲಿ ಹತ್ರದಿಂದ ನೋಡಿ, ಇದು ಓಪನ್ ಮಾಡಿದ್ರೆ ಪುನಃ ಜೋಡಿಸ್ಕೊಂಡು ಕೂತ್ಕೋಬೇಕು, ಅದಕ್ಕೋಸ್ಕರ ಜಸ್ಟ್ ಹಿಂಗೆ ತೋರಿಸ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಇದು ಆ್ಯಕ್ಚುಲಿ ನಾನು ಟೂ ಲೀಟರ್ ಅಂತ ಬುಕ್ ಮಾಡಿದೆ, ಆದರೆ ಒನ್ ಲೀಟರ್ ಬಂತು. ಬಟ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಪರವಾಗಿಲ್ಲ ಅನ್ನೋ ಮಟ್ಟಿಗೆ ಐತೆ. ಯಾಕಂದರೆ ನಾನು ಟೂ ಲೀಟರ್ ಬುಕ್ ಮಾಡಿದ್ದು, ಏನಾದರೂ ಸ್ಪೆಷಲ್ ಏನಾದರೂ ಅಡುಗೆ ಮಾಡೋದಕ್ಕೆ ಆಗುತ್ತೆ ಅಂತ ಹೇಳಿ. ನೋಡಿ ಗ್ಲಾಸ್ದು ತುಂಬಾ ಚೆನ್ನಾಗಿದೆ ನೋಡಿ, ಈ ರೀತಿ ಕ್ಲೋಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ. ನನಗೆ ಈ ಥರದ್ರಲ್ಲಿ ಅಡುಗೆ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ, ಅದಕ್ಕೋಸ್ಕರ ಇದನ್ನು ಇಷ್ಟಪಟ್ಟು ತರಿಸಿದೆ. ಇದರಲ್ಲಿ ಪಾಯಸ, ಸಿಂಪಲಾಗಿ ಸಾಂಬಾರು ಎಲ್ಲನೂ ಕೂಡ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾನು ಇದನ್ನು ತರಿಸಿದೆ. ನೆಕ್ಸ್ಟು ಓಕೆ, ಇದಾಯಿತು. ಇದು ಲಾಸ್ಟಲ್ಲಿ ಓಪನ್ ಮಾಡ್ತೀನಿ. ನೆಕ್ಸ್ಟ್ ಇದನ್ನು ಸ್ಟವ್ ಹಿಂದಗಡೆ ಡೆಕೋರ್ ಮಾಡೋದಕ್ಕೆ ಅಂತ ತರಿಸಿದೆ. ಇದು ನನಗೆ ತುಂಬಾ ತುಂಬ ದಿನದಿಂದ ಮನೆಗೆ ಇಡಬೇಕು ಇದನ್ನು ತರಿಸಿ ಅಂತ ಅನ್ಕೋತಿದ್ದೆ. ಫೈನಲಿ Kitchenಗೆ ಸೆಲೆಕ್ಟ್ ಮಾಡಿದೆ. ಮನೆಗೂ ಕೂಡ ಕೆಲವೊಂದು ಐಟಮ್ಸ್ ತರಿಸ್ಬೇಕು, ಮುಂದೆ ತರಿಸ್ತೀನಿ.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಜಸ್ಟ್ ಒನ್ ಸೆವೆಂಟಿ ರುಪೀಸು. ಇದು ಸ್ವಲ್ಪ ಜಾಸ್ತಿ ಆದ್ರೂ ಈ ಥರದಕ್ಕೆಲ್ಲ ರೇಟ್ ಜಾಸ್ತಿನೇ, ಯಾಕಂದರೆ ಇದು ಮರದ್ದು ಬಂದಿದ್ದು, ಅದಕ್ಕೋಸ್ಕರ ಸ್ವಲ್ಪ ರೇಟ್ ಜಾಸ್ತಿ ಅಂತಲೇ ಹೇಳ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಇದು ಬೈಲಿ ಸಿಜರ್ ತಗೋ ಬೈಲಿ, ಇದು ಸಿಜರ್ ತಗೊಂಬರ್ಲಿ. ನೆಕ್ಸ್ಟ್ ಇದು ಲೈಟ್ ಎಲ್ ಇ ಡಿ ಅಲ್ವಾ, ಎಲ್ ಇ ಡಿ ಇದು ಬಂದು ಇದನ್ನು ಅಷ್ಟೇ ನಾನು ವಿಂಡೋಗೆ ಹಾಕೋದಕ್ಕೆ ಅನ್ಕ ತರಿಸ್ದೆ. ಯಾಕೋ ಗೊತ್ತಿಲ್ಲ ನನಗೆ ತುಂಬಾ ಇದನ್ನು ಹಾಕಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ. ಒಂದು ಸ್ವಲ್ಪ ಮಾಡಲಾಗಿ ಮಾಡಬೇಕು ಕಿಚನ್ನ ಅಂತ ಹೇಳಿ ಇದನ್ನು ನಾನು ತರಿಸಿರೋದು.
ಅಮ್ಮ ಎಲ್ಲಿದೆ?
ಇದು ತ್ರೀ ಮೀಟರ್ ಇರುವಂಥದ್ದು ಅಲ್ವಾ, ತ್ರೀ ಮೀಟರ್ ಇರುವಂಥದ್ದು. ಇಲ್ಲಿ ಪ್ಲಗ್ ಎಲ್ಲ ಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಯಾವ ರೀತಿ ಕಿಚನೆಲ್ಲ ಹಾಕಿ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಇದು ಬಂದು ಮತ್ತೆ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ ವಾಟರ್ ಪ್ರೂಫು. ಎಷ್ಟಿದಕ್ಕೆ ಅಮೌಂಟ್ ಕೊಟ್ಟಿದ್ದು ನಾವು? ಮತ್ತೆ ಇದು ಒಂದು ಸ್ಪೆಷಲ್ ಏನಪ್ಪಾ ಅಂದರೆ ವಾಟರ್ ಪ್ರೂಫ್ ಇರುವಂಥದ್ದು. ವಾಟರ್ ಪ್ರೂಫ್ ಇಲ್ಲದೆ ಇರೋದು ಸಿಗುತ್ತೆ, ಆದರೆ ನನಗೆ ವಾಟರ್ ಪ್ರೂಫೇ ಬೇಕಾಗಿತ್ತು. ಕಿಚನ್ ಅಂದಮೇಲೆ ಎಲ್ಲಂದ್ರಲ್ಲಿ ನೀರು ಆಗ್ತಾ ಇರುತ್ತೆ, ಈ ಥರದನ್ನ ತಗೊಂಡಾಗ ನಮಗೆ ಸ್ವಲ್ಪ ಬಾಳಿಕೆ ಬರುತ್ತಲ್ವಾ, ಅದಕ್ಕೋಸ್ಕರ ಇದನ್ನು ಪರ್ಚೇಸ್ ಮಾಡಿದೆ. ನೆಕ್ಸ್ಟು ಇದನ್ನಂತೂ ತೋರಿಸ್ಲೇಬೇಕು. ನಮ್ಮ ನಮ್ಮನೇಲಿ ಆಲ್ರೆಡಿ ಹಾಟ್ ಬಾಕ್ಸ್ ಇದೆ, ಬಟ್ ಚಪಾತಿ ಏನಾದರೂ ನನ್ನ ನೆಂಟರುಗಳು ಬಂದಾಗ ಇಡೋದಿಕ್ಕೆ, ಹಬ್ಬಗಳಲ್ಲೆಲ್ಲ ಅಡುಗೆ ಮಾಡಿ ಬಿಸಿ ಬಿಸಿ ಇರಬೇಕು ಅಂತಂದಾಗ ಈ ರೀತಿ ಚೆನ್ನಾಗೈತಲ್ವ ಸ್ಟೈಲಿಶಾಗಿ. ನನಗಂತೂ ಫೈನಲಿ ಇದಂತೂ ಇಷ್ಟ ಆಯಿತು. ಈ ಡಿಸೈನ್ ಅಂತೂ ವಾವ್ ಸಖತ್ತಾಗಿದೆ ನೋಡಿ. ಇದನ್ನು ಅಷ್ಟೇ ಹಿಂಗೆ ಕ್ಲೋಸ್ ಮಾಡೋದಕ್ಕೆ, ಹಿಂಗೆ ತೆಗಿಯೋದಕ್ಕೆ ಹ್ಯಾಂಡ್ಲ್ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಒಂದ್ಸರಿ ನೋಡಿ. ಸೊ ತುಂಬಾ ಚೆನ್ನಾಗಿದೆ. ಇದಂತೂ ನಾನು ತುಂಬ ಅಂದರೆ ತುಂಬ ಇಷ್ಟಪಟ್ಟು ತರಿಸಿರುವಂಥ ಐಟಮ್ಸು. ನೆಕ್ಸ್ಟು ಇದಾಯ್ತಲ್ವಾ. ನೆಕ್ಸ್ಟು ನಮ್ಮ ಮನೇಲಿ ಜಾಸ್ತಿ ಸ್ಟೀಲ್ ಬಾಕ್ಸ್ಗಳಿದೆ, ಬೇಡ ಅಂತ ಅಂದ್ಕೊಂಡಿದ್ದೆ, ಬಟ್ ಇರಲಿ ಇದು ಒಂದು ಸೆಟ್ಟು. ಯಾಕಂದರೆ ಎಲ್ಲ ಹೆಣ್ಮಕ್ಳುಗಳಿಗೆ ಕನಸು ಅಡುಗೆ ಮನೆನ ತುಂಬ ಚೆನ್ನಾಗಿ ಇಟ್ಕೋಬೇಕು. ಅಲ್ಲಿ ಹಳ್ಳಿಲಿ ಹೇಳ್ತಾರೆ ಅಡುಗೆ ಮನೆ ಗೆದ್ದವರು ಮನೆ ಜನನೂ ಗೆಲ್ತಾರೆ, ಅವ್ರ ಪ್ರೀತಿ ವಿಶ್ವಾಸನ ಗಳಿಸ್ತಾರೆ ಅಂತ. ಸೊ ನಾವು ಅಡುಗೆನೂ ಚೆನ್ನಾಗಿ ಮಾಡಬೇಕು, ಅಡುಗೆನೂ ಕೂಡ ಅಡುಗೆ ಮನೆನೂ ಕೂಡ ತುಂಬ ಚೆನ್ನಾಗಿ ಇಟ್ಕೋಬೇಕಲ್ವಾ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಜಸ್ಟ್ ಒಂದು ಹಾಫ್ ಲೀಟರ್ ಅಂದರೆ ಅರ್ಧ ಕೆ ಜಿ ಹಿಡಿಯುವಷ್ಟು ಕಾಳುಗಳನ್ನ ಇರುವಂಥ ಡಬ್ಬಗಳು. ಸೊ ಇದು ಕೂಡ ಟೋಟಲ್ ಎಂಟು ಬಂದಿದೆ. ಇದು ನಾನ್ನೂರ ಮೂರು ರೂಪಾಯಿ ಕೊಟ್ಟು ತಗೊಂಡಿದ್ದು. ಸೊ ಟೈಟ್ ಕಂಟೈನರು ಚೆನ್ನಾಗಿದೆ. ಇದು ನೋಡಿದ್ರೆ ಚಿಕ್ಕ ಕಾಣಿಸ್ಬೋದು, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬಟ್ ಅರ್ಧ ಕೆ ಜಿ ಪೂರ್ತಿ ಹಿಡಿಯುತ್ತೆ ಇದು. ಸೊ ಇದಂತೂ ವರ್ತಂತಲೇ ಹೇಳ್ಬೋದು. ಫೋರ್ ಹಂಡ್ರೆಡ್ ರುಪೀಸ್ ಆರಾಮ್ಸೆ ಕೊಡ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು.
ನೋಡಿ, ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೂ ಒಂದು ಈಗ ಗ್ಲಾಸ್ಗಳು ಟಚ್ ಆದಾಗ ಒಡ್ ತೋರಿಸಿ ಇದನ್ನ ಒಡೆದೋಗ್ಬಾರ್ದು ಅಂತೇಳಿ ಇನ್ನೊಂದು ಶೀಟ್ ಹಾಕಿದ್ದಾರೆ. ಇನ್ನೊಂದು ಶೀಟ್ ಓಪನ್ ಮಾಡಿದಾಗ ಇನ್ನ ಫೋರ್ ಕಾಣಿಸುತ್ತೆ ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ನಾನು ಇದರ ಲಿಂಕ್ ಹಾಕ್ತೀನಿ, ನೀವು ಬೇಕು ಅಂದರೆ ಇದನ್ನು ಪರ್ಚೇಸ್ ಮಾಡ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಯೂಸ್ ಆಗ್ಬೋದು. ಈ ಥರ ಕಡಿಮೆ ಬೆಲೆಗೆ ನೀವು ಪರ್ಚೇಸ್ ಮಾಡ್ಬೋದು. ಇದನ್ನು ಓಪನ್ ಮಾಡ್ತೀನಿ, ಇನ್ನೊಂದೇನು ತರಿಸಿದ್ದೀನಿ ಅಂತ. ಸೊ ನಾನು ಆಲ್ರೆಡಿ ತೋರಿಸ್ದೆ ಇದನ್ನು ಸ್ಟ್ಯಾಂಡ್. ಇನ್ನೆರಡು ಏನಕ್ಕೆ ಬುಕ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ನಾನು ಆಲ್ರೆಡಿ ಹೇಳಿದೆ ಸೋಪು ಎಲ್ಲ ಇಡೋಕ್ಕೆ ಕಿಚನಲ್ಲಿ ಅದನ್ನೆಲ್ಲ ಬೇಕು. ಈ ಥರದಂತೂ ತುಂಬಾ ಯೂಸ್ ಆಗುತ್ತೆ ಎಲ್ಲ ಹೆಣ್ಮಕ್ಳಿಗೂ ಕೂಡ. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ. ಇದು ಅಷ್ಟೇ, ಇದು ಸೆಕೆಂಡ್ ಟೈಮ್ ತೊಗೊಂಡಿದ್ದು, ತುಂಬ ಕ್ವಾಲಿಟಿಯಾಗೆ ಬಂದಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ವಾವ್, ಸಕ್ಕತ್ತಾಗಿದೆ ಅಲ್ವಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಐಟಮ್ಸ್ನ ತಗೊಂಡೆ ಅಂತ ಹೇಳಿ. ನೋಡಿದ್ರಲ್ಲ ನನ್ನ ಮನೆಯ ನಾನ್ ಮಾಡಲ್ಲ ಕಿಚನ್ಗೋಸ್ಕರ ಡೆಕೋರ್ ಮಾಡೋದಕ್ಕೆ ಎಷ್ಟೆಲ್ಲ ಐಟಮ್ಸ್ ತಂದಿದ್ದೀನಿ ಅಂತ. ಸೊ ತುಂಬ ಕಡಿಮೆ ಬೆಲೆಗೆ, ಈಗ ಅಯ್ಯೋ ಯಾರಪ್ಪ ಖರ್ಚು ಮಾಡೋರು, ಅಮೌಂಟು ಮನೇಲಿ ಇಲ್ವಲ್ಲ ಅಂತ ಯೋಚನೆ ಮಾಡೋವಾಗಿಲ್ಲ. ಈ ಥರ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡಿ ನೀವು ಕೂಡ ನಿಮ್ಮ ಕಿಚನ್ನ ತುಂಬ ಡೆಕೋರೇಟಿವ್ ಆಗಿ ಇಡ್ಬೋದು. ನನಗಂತೂ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ತುಂಬ ಕಡಿಮೆ ಬೆಲೆಗೆ ನಾನು ಪರ್ಚೇಸ್ ಮಾಡಿದ್ದೀನಿ ಅಂತ. ನೀವು ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದ್ರ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಗೊತ್ತಲ್ಲ, ಫಸ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಕಿಚನ್ ಮೇಕ್ ಓವರ್ ವಿಡಿಯೋನ ನಾನು ಹಾಕ್ತಾ ಇದ್ದೀನಿ. ದಯವಿಟ್ಟು ಒಂದ್ಸರಿ ಫ್ರೀ ಮಾಡ್ಕೊಂಡು ನೋಡಿ, ಯಾವ ರೀತಿ ಡೆಕೋರೇಟಿವ್ ಆಗಿ ಮಾಡ್ತೀನಿ, ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅನ್ನೋದನ್ನೆಲ್ಲ ನಾನು ಆ ವಿಡಿಯೋದಲ್ಲಿ ಹಾಕಿರ್ತೀನಿ. ಸೊ ಇವಾಗ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Okay, next ವಿಡಿಯೋದಲ್ಲಿ ಸಿಗೋಣ. Okay friends, bye.